ಮಕ್ಕಾದ ಮಸ್ಜಿದುಲ್ ಹರಾಮ್ ಬಳಿ 9 ಲಕ್ಷ ಮಂದಿಗೆ ಆರಾಧನೆಯಲ್ಲಿ ತೊಡಗುವಂತಹ ಬೃಹತ್ ಯೋಜನೆಯನ್ನು ಸಿದ್ಧಪಡಿಸಲಾಗಿದೆ. ಈಗಾಗಲೇ ಘೋಷಿಸಿರುವ ಕಿಂಗ್ ಸಲ್ಮಾನ್ ಗೇಟ್ ಯೋಜನೆಯು ಈ ಸೌಲಭ್ಯಗಳನ್ನು ಒದಗಿಸಿಕೊಡಲಿದೆ. ಇದರಿಂದಾಗಿ ಉಮ್ರಾ ಮತ್ತು ಹಜ್ ನಿರ್ವಹಿಸುವವರಿಗೆ ತುಂಬಾ ಉಪಕಾರವಾಗಲಿದೆ.
ಸುಮಾರು 3 ಲಕ್ಷ ಮಂದಿಗೆ ಈ ಯೋಜನೆಯಿಂದ ಉದ್ಯೋಗ ಸಿಗಲಿದೆ. ವಿದೇಶಿಯರಿಗೂ ಈ ಉದ್ಯೋಗದಲ್ಲಿ ಪಾಲಿದೆ. ಅಕ್ಟೋಬರ್ 15ರಂದು ರಾಜ್ಕುಮಾರ ಮೊಹಮ್ಮದ್ ಬಿನ್ ಸಲ್ಮಾನ್ ಯೋಜನೆಯನ್ನ ಘೋಷಿಸಿದರು. ಮಸ್ಜಿದುಲ್ ಹರಾಮ್ನ ಉತ್ತರ ಭಾಗದಲ್ಲಿ ಜರ್ವಲ್ ಪ್ರದೇಶದೊಂದಿಗೆ ಜೋಡಿಕೊಂಡು ಈ ಯೋಜನೆಯನ್ನ ಸಿದ್ಧಪಡಿಸಲಾಗಿದೆ. ಹೋಟೆಲ್ಗಳು, ಆರಾಧನೆಗೆ ಬೇಕಾದ ಸೌಲಭ್ಯಗಳು, ಐತಿಹಾಸಿಕ ವಸ್ತುಗಳ ಪ್ರದರ್ಶನ, ಮಕ್ಕಾದ ಇತಿಹಾಸವನ್ನ ಹೇಳುವ ಎಕ್ಸಿಬಿಷನ್ ಮುಂತಾದವುಗಳು ಈ ಯೋಜನೆಯಲ್ಲಿ ಒಳಗೊಂಡಿವೆ. ಈ ಯೋಜನೆಯಂತೆ ಹಜ್ ಮತ್ತು ಉಮ್ರಾದ ಸಮಯದಲ್ಲಿ ಎದುರಾಗುವ ಜನಜಂಗುಳಿಯನ್ನ ತಡೆಯುವುದು ಕೂಡ ಉದ್ದೇಶವಿದೆ. ಪರಂಪರಾಗತ ವಾಸ್ತುವಿದ್ಯೆಯನ್ನ ಬಳಸಿಕೊಂಡು ಈ ಯೋಜನೆಯನ್ನ ಮಾಡಲಾಗುತ್ತದೆ. ಪ್ರತಿದಿನ ಮಸೀದುಲ್ ಹರಾಮ್ ಯಾತ್ರಿಕರಿಂದ ತುಂಬಿ ತುಳುಕುತ್ತಿದ್ದು, ಪ್ರತಿ ವರ್ಷ ಯಾತ್ರಿಕರ ಸಂಖ್ಯೆಯಲ್ಲಿ ಏರಿಕೆಯಾಗುತ್ತಿದೆ. ಇದರಿಂದಾಗಿ ಜನರನ್ನ ನಿಭಾಯಿಸುವುದು ಕಷ್ಟವಾಗುತ್ತಿದೆ. 2 ವರ್ಷಗಳ ಹಿಂದೆ ಹಜ್ನ ಸಂದರ್ಭದಲ್ಲಿ ಸುಮಾರು 900ರಷ್ಟು ಯಾತ್ರಿಕರು ಮೃತಪಟ್ಟಿದ್ದರು. ಈ ಎಲ್ಲ ಹಿನ್ನೆಲೆಯಲ್ಲಿ ಹಜ್ ಮತ್ತು ಉಮ್ರವನ್ನ ಅತ್ಯಂತ ಸುಗಮಗೊಳಿಸುವ ಉದ್ದೇಶದಿಂದ ಬೃಹತ್ ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ ಎಂದು ತಿಳಿದುಬಂದಿದೆ.
Time will behold, making new memories for the young and the old. For all have been invited, so a welcome to all, to peaceful living in a new place we call King Salman Gate, where moments come alive.